Hi friends, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ ಫ್ರೆಂಡ್ಸ್. ನಾನಿವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನನ್ನ ಯೂಟ್ಯೂಬ್ ಚಾನಲಲ್ಲಿ ತೋಟ ಅನ್ನೋ ಒಂದು ಟೂರಿಸ್ಟ್ ಪ್ಲೇಸ್ನ ಬಗ್ಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದೆ. ಸೊ ಅದರದ್ದು ಸುಮಾರು ಕ್ವಶನ್ಸ್ ಎಲ್ಲ ಬಂದಿತ್ತು ಕಮೆಂಟ್ಸ್ಗಳಲ್ಲಿ. ಅದಕ್ಕೋಸ್ಕರ ಕ್ವಶನ್ಗೆ ಆನ್ಸರ್ ಮಾಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ಆ ತೋಟ ವಿಡಿಯೋನ ತುಂಬ ಜನ ನೋಡಿದ್ದೀರಾ. ಸೊ ಹಾಗೆ ಸುಮಾರು ಜನ ಲೈಕ್ ಮಾಡಿದ್ದೀರಾ, ಹಾಗೆ ಕಮೆಂಟ್ಸ್ ಮಾಡಿದ್ದೀರಾ. ಎಲ್ಲರಿಗೂ ತುಂಬ ಧನ್ಯವಾದಗಳು. ಹಾಗೆ ಅದೇ ರೀತಿ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಅಲ್ಲಿ ಅದು ಅಗಡಿ ತೋಟ ಅನ್ನೋ ವಿಡಿಯೋಕ್ಕೆ ತುಂಬಾ ಒಳ್ಳೊಳ್ಳೆ ಕಮೆಂಟ್ಸ್ ಬಂದಿದೆ. ಆ ಪ್ಲೇಸ್ ತುಂಬ ಚೆನ್ನಾಗಿದೆ, ಹಾಗೆ ಫುಡ್ ಇಷ್ಟ ಆಯಿತು, ಹಾಗೆ ಆ್ಯಕ್ಟಿವಿಟೀಸ್ ಎಲ್ಲ ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ ಅಂತ ತುಂಬ ಜನ ಕಮೆಂಟ್ಸ್ನ ಮಾಡಿದ್ದೀರಾ. ತುಂಬ thanks ನಿಮಗೆ. ಹಾಗೆ ಸುಮಾರು ಜನ ಕೆಲವೊಂದು ಡೌಟ್ಸ್ನ ಕ್ವಶನ್ಸ್ನ ಕೇಳಿದ್ದೀರಾ, ಡೌಟ್ಸ್ಗೋಸ್ಕರ ಇವತ್ತು ಆನ್ಸರ್ ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಆ ವಿಡಿಯೋ ಅಪ್ಲೋಡ್ ಮಾಡೇ ಟೂ ಇಯರ್ಸ್ ಮೇಲೆ ಆಯಿತು ಫ್ರೆಂಡ್ಸ್, ಬಟ್ ಇವತ್ತಿಗೂ ನನಗೆ ಕಮೆಂಟ್ಸ್ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ನಾನು ಇವಾಗ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆ ಏನೆಲ್ಲ ಕ್ವಶನ್ಸ್ನ ಕೇಳಿದ್ದಾರೆ ಅಂತ ಇವಾಗ ಒಂದೊಂದೇ ನೋಡ್ತಾ ಹೋಗೋಣ ಬನ್ನಿ ಫ್ರೆಂಡ್ಸ್. ಸುಚೇತ ವೈ ಸುಚೇತ ಅನ್ನೋರು ಕೇಳಿದ್ದಾರೆ, ಕಾರ್ ಇಲ್ಲದೆ ಇರುವವರಿಗೆ ಆಟೋ ಸೀಟ್ ಆಟೋ ಫೆಸಿಲಿಟಿ ಎಲ್ಲಿಂದ ಇದೆ ಅಂತ. ಸೊ ಅಲ್ಲಿ ಕುನ್ನೂರಿಂದ ಆಟೋ ಫೆಸಿಲಿಟಿ ಇದೆ. ಕುನ್ನೂರವರೆಗೂ ನಾವು ಬಸ್ಸಲ್ಲಿ ಹೋಗ್ಬೋದು, ಅಲ್ಲಿಂದ ಆಟೋ ಫೆಸಿಲಿಟಿ ಕೂಡ ಇದೆ. ನೆಕ್ಸ್ಟ್ ಕ್ವಶನ್ನು, ಅಕ್ಕ ಸೀರೆಗೆ ಫೋಟೋಗೆ ಬೇರೆ ಅಮೌಂಟ್ ಕೊಡಬೇಕಾ ಅಂತ. ಇಲ್ಲ, ಸೀರೆಗೇನು ಸಪ್ರೇಟ್ ಚಾರ್ಜಸ್ ಏನಿರಲ್ಲ, ಎಲ್ಲ ಅದರಲ್ಲೇ ಇನ್ಕ್ಲೂಡ್ ಆಗಿರುತ್ತೆ ಎಂಟ್ರಿ ಟಿಕೆಟಲ್ಲೇ. ಬಟ್ ಫೋಟೋ ಎಲ್ಲ ನಾವು ಮೊಬೈಲಲ್ಲೇ ತಕ್ಕೊಳ್ಳೋದಲ್ವ, ಸೊ ಏನು ಚಾರ್ಜಸ್ ಎಲ್ಲ ಏನೂ ಇರಲ್ಲ. ಹಾಗೆ next question at Veena H one zero one three ಅನ್ನೋ ಐ ಡಿಯಿಂದ ಬಂದಿದೆ. ವಾಟರ್ ಮೆಲನ್ ಕಲ್ಲಂಗಡಿನ ಅಂತ ಕೇಳಿದ್ದಾರೆ. ವಾಟರ್ ಮೆಲನ್ ಅಂದರೂ ಅದೇ, ಕಲ್ಲಂಗಡಿ ಅಂದ್ರೂ ಅದೇನೆ. ಸೊ ನೀವೇನಾದರೂ ಅಂದ್ಕೊಳ್ಳಿ, ಅದು ಕಲ್ಲಂಗಡಿ ಫ್ರೂಟೇನೆ, ಓಕೆನಾ? ಹಾಗೆ next question at user Z O nine Y V something ಅನ್ನೋ ಐ ಡಿಯಿಂದ ಬಂದಿದೆ. ಸ್ಟೇ ಮಾಡಬಹುದಾ ಮೇಡಮ್, ಟೆಲ್ ಮೀ ಪ್ಲೀಸ್ ಅಂತ ಕೇಳಿದ್ದಾರೆ. ಇಲ್ಲ, ಅಲ್ಲಿ ಸ್ಟೇ ಮಾಡೋಕ್ಕೆಲ್ಲ ಏನೂ ಇಲ್ಲ. ಮಾರ್ನಿಂಗ್ ಟು ಈವ್ನಿಂಗ್ ಅಷ್ಟೇ, ಒನ್ ಡೇ ಟ್ರಿಪ್ ಥರ.
Morning ten thirty to six o'clock ಅಷ್ಟೇ. Next question at Vidya Vidya Ambik one eight eight three ಅನ್ನೋ I ಡಿಯಿಂದ ಬಂದಿದೆ. ಎಂಟ್ರಿ ಫೀ ಎಷ್ಟು ಅಂತ. ಹಾಗೆ ಈ ಕ್ವಶನ್ನ ತುಂಬ ಜನನೇ ಕೇಳಿದ್ದಾರೆ. ಸೊ ಹಾಗಾಗಿ ನಾನಿಲ್ಲಿ ಒಂದೇ ಐ ಡಿನ ಮೆನ್ಷನ್ ಮಾಡಿದ್ದೀನಿ. ಅದು ಎಂಟ್ರಿ ಫೀಸ್ ಬಂದು ಸಿಕ್ಸ್ ಫಿಫ್ಟಿ. ಮಕ್ಕಳಿಗೆ ಅಂದರೆ ಟೆನ್ ಇಯರ್ಸ್ ಒಳಗಡೆ ಇರೋ ಮಕ್ಕಳಿಗೆ ಫೋರ್ ಹಂಡ್ರೆಡು ಫ್ರೆಂಡ್ಸ್. ಅಲ್ಲಿಗೆ ನೆಕ್ಸ್ಟ್ ಕ್ವಶನ್ ಬಂದು at Gokul Aryan three seven eight three ಅನ್ನೋ ಐ ಡಿಯಿಂದ ಬಂದಿದೆ. Hi from Mysore. Hi, any buses available from Hubballi to Agadithota ಅಂತ ಕೇಳಿದ್ದಾರೆ. ಹೌದು, ಬಸ್ ಫೆಸಿಲಿಟಿ ಇದೆ. ಹುಬ್ಬಳ್ಳಿ ಟು ನೀವು ಕುನ್ನೂರು ಬಸ್ ಸಿಗತ್ತೆ ನಿಮಗೆ. ಹಾಗೆ ಅಲ್ಲಿಂದ ನೀವು ಆಟೋನಲ್ಲಿ ಹೋಗಬೇಕಾಗತ್ತೆ. ಹಾಗೆ ನೆಕ್ಸ್ಟ್ ಕ್ವಶನ್ ಬಂದು at Afreen Sumayya two three eight seven ಅನ್ನೋ ಐ ಡಿಯಿಂದ ಬಂದಿದೆ. How to book tickets ಅಂತ ಕೇಳಿದ್ದಾರೆ. ಇದನ್ನು ನಾವು ಆನ್ಲೈನಲ್ಲೂ ಬುಕ್ ಮಾಡ್ಕೋಬೋದು, ಹಾಗೆ ಅಲ್ಲಿ ಹೋಗಿನೂ ನಾವು ಟಿಕೆಟ್ನ ತಗೊಂಡು ಹೋಗ್ಬೋದು. ಆನ್ಲೈನಲ್ಲಿ ಬುಕ್ ಮಾಡೋದಾದರೆ ಒನ್ ಆರ್ ಟೂ ಡೇಸ್ ಮುಂಚೆನೇ ಬುಕ್ ಮಾಡಬೇಕಾಗತ್ತೆ. ಇಲ್ಲ ನಾವು ಅಲ್ಲೇ ಹೋಗಿ ಸಹ ಟಿಕೆಟ್ನ ತಗೊಂಡು ಹೋಗ್ಬೋದು. ಟೆನ್ ಥರ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ನಾವು ಅಲ್ಲಿ ಒಂದು nine o'clock nine thirty ಹಂಗೆ ಹೋದರೆ ಟಿಕೆಟ್ಸ್ನ ತಗೊಂಡು ಹಾಗೆ ಹೋಗ್ಬೋದು ಫ್ರೆಂಡ್ಸ್. ಹಾಗೆ next question at user B Q one J F something ಏನೋ ಬಂದಿದೆ. ಅವ್ರು ಏನು ಕ್ವಶನ್ ಕೇಳಿದ್ದಾರೆ ಅಂದರೆ, ಸಿಕ್ಸ್ ಫಿಫ್ಟಿ ಅಮೌಂಟ್ ಇರುತ್ತಲ್ಲ, ಅದರಲ್ಲೇ ನಾವು ಎಲ್ಲ ಆ್ಯಕ್ಟಿವಿಟೀಸ್ ಮಾಡ್ಬೋದಾ ಅಥವಾ ಸೆಪ್ರೇಟ್ ಫೀಸ್ ಇದೆನಾ ಅಂತ ಕೇಳಿದ್ದಾರೆ. ಇಲ್ಲ, ಸಿಕ್ಸ್ ಫಿಫ್ಟಿ ಅಮೌಂಟಲ್ಲೇ ಎಲ್ಲ ಆ್ಯಕ್ಟಿವಿಟೀಸ್ನು ನಾವು ಮಾಡ್ಬೋದು. ಬಟ್ ಅಲ್ಲಿ ನಾವು ಕಾಸ್ಟ್ಯೂಮ್ ಏನಾರ ಹಾಕ್ತೀವಿ ಅಂದರೆ, ಅದೇ ನೀವು ನೋಡಿದ್ರಲ್ಲ ವಿಡಿಯೋದಲ್ಲಿ ರಾಜಸ್ಥಾನಿ ಕಾಸ್ಟ್ಯೂಮು, ಹಾಗೆ ಲಂಬಾಣಿ ಕಾಸ್ಟ್ಯೂಮು, ಅದೇ ರೀತಿ ಸುಮಾರು ಕಾಸ್ಟ್ಯೂಮ್ ಸಿಗತ್ತೆ. ಅದಕ್ಕೆ ಮಾತ್ರ ಹಂಡ್ರೆಡ್ ರುಪೀಸ್ ಪೇ ಮಾಡಬೇಕಾಗತ್ತೆ. ಹಾಗೆ ಸ್ಯಾರಿ, ಬಟ್ ನೀವು ಇಳಕಲ್ ಸ್ಯಾರಿ ವೇರ್ ಮಾಡ್ತೀರಾ ಅಂದರೆ ಅದು ಫ್ರೀ ಇದೆ. ಬಟ್ ಅದಕ್ಕೆ ನೀವು ನತ್ತೇನಾದರೂ ಹಾಕೋತೀರಾ ಅಂದರೆ ನತ್ತಿಗೊಂದು ತರ್ಟಿ ರುಪೀಸ್ ಪೇ ಮಾಡಬೇಕಾಗತ್ತೆ ಅಷ್ಟೇ ಫ್ರೆಂಡ್ಸ್. ಅದು ಅದು ಬಿಟ್ಟರೆ ಆ್ಯಕ್ಟಿವಿಟೀಸ್ ಎಲ್ಲ ಸಿಕ್ಸ್ ಫಿಫ್ಟಿನಲ್ಲೇ ಇನ್ಕ್ಲೂಡ್ ಆಗಿರುತ್ತೆ. ಹಾಗೆ next question at Venkatesh Rathod six seven six one ಅಂತ ಆ ಐ ಡಿಯಿಂದ ಬಂದಿದೆ. ಅಕ್ಕ, ಹುಬ್ಬಳ್ಳಿಯಿಂದ ಎಷ್ಟು ಕಿಲೋಮೀಟರ್ ಅಂತ ಕೇಳಿದ್ದಾರೆ. ಹುಬ್ಬಳ್ಳಿಯಿಂದ ಅಗಡಿ ತೋಟಕ್ಕೆ ತರ್ಟಿ ಫೋರ್ ಕಿಲೋಮೀಟರ್ಸ್ ಆಗುತ್ತೆ. ಹಾಗೆ next question at Jabeena Banu Koonur seven six seven eight ಅನ್ನೋ ಐ ಡಿಯಿಂದ ಬಂದಿದೆ. Have to pay separately amount for fancy Rajasthani dress ಅಂತ ಕೇಳಿದ್ದಾರೆ. ಹೌದು, ಹಂಡ್ರೆಡ್ ರುಪೀಸ್ ಪೇ ಮಾಡಬೇಕಾಗುತ್ತೆ. ನೀವು ಯಾವುದೇ ಕಾಸ್ಟ್ಯೂಮ್ ತೊಗೊತೀರಾ ಅಂದ್ರೂ ಅಷ್ಟೇ, ರಾಜಸ್ಥಾನಿ ಹಾಗೆ ಲಂಬಾಣಿ ಹಾಗೆ ಕಾಶ್ಮೀರಿ ಆ ರೀತಿ ಬೇರೆ ಬೇರೆ ಕಾಸ್ಟ್ಯೂಮ್ಸ್ ಎಲ್ಲ ಸಿಗುತ್ತೆ. ಅದಕ್ಕೆಲ್ಲ ಹಂಡ್ರೆಡ್ ರುಪೀಸ್ ಪೇ ಮಾಡಬೇಕಾಗುತ್ತೆ. ಬಟ್ ಇಳಕಲ್ ಸ್ಯಾರಿ ಮಾತ್ರ ನಿಮಗೆ ಸಿಕ್ಸ್ ಫಿಫ್ಟಿನಲ್ಲೇ ಇನ್ಕ್ಲೂಡ್ ಆಗಿರುತ್ತೆ. Friends, next question at Veena Satish Bhat six eight double seven ಅನ್ನೋ ಐ ಡಿಯಿಂದ ಬಂದಿದೆ. ರೈನ್ ಡಾನ್ಸ್ ಇಲ್ವಾ ಅಂತ ಕೇಳಿದ್ದಾರೆ. ಸೊ ರೈನ್ ಡಾನ್ಸ್ ಕೂಡ ಇದೆ. ಹಾಗೆ ಅಗಡಿ ತೋಟ ವಿಡಿಯೋ ಬಗ್ಗೆ ಹೇಳಬೇಕಂದ್ರೆ ತುಂಬಾ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡಿದ್ದೀರಾ. ಹಾಗೆ ಆ ಪ್ಲೇಸ್ ಕೂಡ ಅಷ್ಟೇ ಚೆನ್ನಾಗಿದೆ. ಸಿಕ್ಸ್ ಫಿಫ್ಟಿ ವರ್ತ್ ಅಂತ ಅನಿಸುತ್ತೆ. ಒನ್ ಡೇ ಆರಾಮಾಗಿ ಎಲ್ಲದೂ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಫುಡ್ ಆಗಿರ್ಬೋದು, ಎಲ್ಲ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಆ ರೀತಿ ಇದೆ ಆ ಪ್ಲೇಸ್ ಕೂಡ. ತುಂಬ ಜನ ವ್ಯೂವರ್ಸ್ ಕಮೆಂಟ್ ಮಾಡಿದ್ದಾರೆ, ತುಂಬ ಎಂಜಾಯ್ ಮಾಡಿದ್ವಿ, ಆ ಪ್ಲೇಸ್ಗೆ ಹೋಗಿ ಬಂದ್ವಿ, ನಿಮ್ಮ ವೀಡಿಯೋ ನೋಡ್ಕೊಂಡು ಹೋಗಿ ಬಂದ್ವಿ ಅಂತಲೂ ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ಹಾಗೆ ನಾವು ಆಲ್ರೆಡಿ ನೋಡಿದ್ವಿ ಅಂತಲೂ ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ಎಲ್ಲ ತುಂಬಾ ಇಷ್ಟಪಟ್ಟಿದ್ದಾರೆ. ಸೊ ನಾನು ಎಷ್ಟು thanks ಹೇಳಿದ್ರು ಸಾಲದು. ಈ ವಿಡಿಯೋಗೆ ನೀವು ತೋರಿಸಿರೋಂಥ ಪ್ರೀತಿನ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ನಿಮಗೆಲ್ಲ ತುಂಬ thanks ಹೇಳಬೇಕು ನಾನು. ಇನ್ನು ಯಾರೆಲ್ಲ ನೋಡಿಲ್ಲ ಅಗಡಿ ತೋಟ, ಖಂಡಿತ ಒಂದು ಸಲ ಭೇಟಿ ಕೊಡಿ. ತುಂಬಾ ಚೆನ್ನಾಗಿದೆ, ತುಂಬ ಎಂಜಾಯ್ ಮಾಡ್ತೀರಾ. ಹಾಗೆ ಒನ್ ಡೇ ಹೇಗೆ ಕಳಿಯತ್ತಂತಲೇ ಗೊತ್ತಾಗಲ್ಲ. ತುಂಬ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡ್ಬೋದು. ಎಲ್ಲ ಆ್ಯಕ್ಟಿವಿಟಿಲೂ ಒಂಥರ ಆ ಎಕ್ಸೈಟ್ಮೆಂಟ್ ಇದೆಯಲ್ಲ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನಾವೇ ಕಬ್ಬಿನ ಹಾಲನ್ನ ರೆಡಿ ಮಾಡ್ಕೊಳ್ಳೋದಾಗಿರ್ಬೋದು, ಹಾಗೆ ಸುಮಾರು ಗೇಮ್ಸ್ ಎಲ್ಲ ಇದೆ, ಅಡ್ವೆಂಚರಸ್ ಗೇಮ್ಸ್ ಎಲ್ಲ ಇದೆ, ಅದನ್ನು ಟ್ರೈ ಮಾಡ್ಬೋದು. ರೈನ್ ಡ್ಯಾನ್ಸು, ಹಾಗೆ ಅಲ್ಲಿನ ಫುಡ್ ಆಗಿರ್ಬೋದು ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ ಫುಡ್ಡು. ಉತ್ತರ ಕರ್ನಾಟಕದ ಊಟ ಅಂದರೆ ಮೊದಲೇ ಹೇಳಬೇಕಾ, ಎಲ್ಲರಿಗೂ ಇಷ್ಟ ಆಗತ್ತೆ. ಹಾಗೆ ಈವ್ನಿಂಗು ಸ್ನ್ಯಾಕ್ಸ್ ಕೂಡ ಅಷ್ಟೇ, ಮಂಡಕ್ಕಿ, ಮಿರ್ಚಿ ಎಲ್ಲ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ಫ್ಯಾಮಿಲಿ ಜೊತೆ ಆಗಿರ್ಬೋದು, ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡ್ಬೋದು. ಎಲ್ಲೂ ಬೋರ್ ಅಂತ ಏನೂ ಅನಿಸಲ್ಲ. ಹಾಗೆ ಸಿಕ್ಸ್ ಫಿಫ್ಟಿ ಕೂಡ ತುಂಬಾ ವರ್ತ್ ಅನಿಸುತ್ತೆ. ನಿಮಗೂ ಏನಾದರೂ ಅವಕಾಶ ಸಿಕ್ಕರೆ ನೀವು ಹೋಗಿ ಬನ್ನಿ ಒಂದು ಸಲ. ಹಾಗೆ ನಿಮಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಹಾಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲ ವೀಡಿಯೋಸ್ನು ನೋಡಿ, ನಿಮ್ಗಿಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ ವಿಡಿಯೋನ. Thank you for watching. Next ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.